ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss, Bigg Boss, Bigg Boss, Bigg ಬಾಸ್ನ ಹವಾ ಶುರುವಾಗೋಯ್ತು ಗುರು. ಎಸ್, ರೀಸೆಂಟ್ ಆಗಿ ಬಿಗ್ ಬಾಸ್ ಸೀಸನ್ 12 ನ ಲೋಗೋನು ಕೂಡ ರಿವೀಲ್ ಮಾಡಿದ್ರು. ಅಂಡ್ ಆ ಲೋಗೋ ನೋಡಿದಾಗ ನಮ್ಮೆಲ್ರಿಗೂ ಅನ್ಸಿದ್ ಏನು ಅಂತಂದ್ರೆ, ನಿಜಕ್ಕೂ ಕನ್ನಡಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ ಈ ಸೀಸನ್ ಅಲ್ಲಿ ಅನ್ನೋದು ಗೊತ್ತಾಗ್ತಿದೆ. ಎಸ್, ಲೋಗೋನಲ್ಲಿ ನಾವು ನೋಡ್ಬೋದು ನಮ್ಮ ಕನ್ನಡ ನಂಬರ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ಹಾಗೆ ಬಿಗ್ ಬಾಸ್ ಅನ್ನೋದನ್ನು ಕೂಡ ಕನ್ನಡದಲ್ಲಿ ತೋರಿಸಿದ್ದಾರೆ. ಸೊ ಇದನ್ನ ನೋಡಿದಾಗ ಗೊತ್ತಾಗಿದ್ದು ಇಷ್ಟೇ, ನಮ್ಮ ಸುದೀಪಣ್ಣ ಏನೇನ್ ಕಂಡೀಷನ್ಸ್ ಗಳನ್ನ ಹಾಕಿದ್ರು ಆ ಕಂಡೀಷನ್ಸ್ ಪ್ರಕಾರನೇ ಈ ಒಂದು ಸೀಸನ್ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಅನಿಸ್ತಿದೆ. ಅಂಡ್ ಇನ್ನು ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ, ಸುದೀಪ್ ಅವರ ಲುಕ್ ಯಾವಾಗ ರಿವೀಲ್ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಜನ ವೇಟ್ ಮಾಡ್ತಿರೋದಂತೂ ಖಂಡಿತವಾಗ್ಲೂ ನಿಜ. ಅದಕ್ಕೆ ಇವಾಗ ಬ್ರೇಕ್ ಬಿದ್ದಿದೆ. ಎಸ್, ಸುದೀಪ್ ಅವರ ಒಂದು ಲುಕ್ ಯಾವಾಗ ರಿವೀಲ್ ಆಗುತ್ತೆ, ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಸ್ ಫ್ರೆಂಡ್ಸ್, ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ? ಸೆಕೆಂಡ್ ಪ್ರೋಮೋ ಅಂತ ಹೇಳೋದಕ್ಕಾಗಲ್ಲ, ಬಿಗ್ ಬಾಸ್ ಸೀಸನ್ 12 ನ ಫಸ್ಟ್ ಪ್ರೋಮೋ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಾಗ ಹಿಂದೆ ಬಿಟ್ಟಿರುವಂತಹ ಒಂದು ಪ್ರೋಮೋ ಜಸ್ಟ್ ಒಂದು ಲೋಗೋ ರಿವೀಲ್ ಮಾಡುವಂತಹ ಪ್ರೋಮೋ ಆಗಿತ್ತು. ಬಟ್ ನಮ್ಗೆ ಅದರಲ್ಲಿ ಸುದೀಪ್ ಅವ್ರ ಬಗ್ಗೆ ಆಗ್ಲಿ, ಅಥವಾ ಟೈಮಿಂಗ್ಸ್ ಬಗ್ಗೆ ಆಗ್ಲಿ, ಅಥವಾ ಕಂಟೆಸ್ಟೆಂಟ್ಗಳ ಬಗ್ಗೆ ಆಗ್ಲಿ, ಅಥವಾ ಯಾವ ರೀತಿ ಸ್ಟಾರ್ಟ್ ಆಗ್ಬೋದು, ಯಾವ ಥೀಮ್ ಅನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಆಗ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿ ಸಿಕ್ಕಿರ್ಲಿಲ್ಲ. ಸೊ ಈಗ ಬರ್ತಿರುವಂತಹ ನೆಕ್ಸ್ಟ್ ಪ್ರೋಮೋಗೆ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ರು ಜನ. ಲೈಕ್ ಸುದೀಪ್ ಅವರ ಲುಕ್ ಹೇಗಿರುತ್ತೆ ಅಂತ ನೋಡೋದಕ್ಕಂತೂ ಸಾಕಷ್ಟು ಜನ ವೇಟ್ ಮಾಡ್ತಿದ್ದಾರೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಅಂದಾಗ ಬಿಗ್ ಬಾಸ್ ಗಿಂತ ಹೆಚ್ಚಾಗಿ ಸುದೀಪ್ ಅವ್ರನ್ನ ಇಷ್ಟಪಟ್ಟು ನೋಡುವಂತವರೇ ಹೆಚ್ಚಾಗಿದ್ದಾರೆ. ಆ ಕಾರಣಕ್ಕೋಸ್ಕರ ಸುದೀಪ್ ಅವರ ಲುಕ್ ಯಾವ ರೀತಿ ಇರುತ್ತೆ ಅಂತ ನೋಡೋದಕ್ಕೆ ವೇಟ್ ಮಾಡ್ಕೊಂಡಿರ್ತಾರೆ ಜನ. ಸೊ ಅದಕ್ಕೋಸ್ಕರ ಸುದೀಪ್ ಅವರ ಪ್ರೋಮೋಗೆ ತುಂಬಾನೇ ವೇಟ್ ಮಾಡ್ತಿದ್ದಾರೆ. ಅಂಡ್ ಎಂದಿನಂತೆ ಅಂದ್ರೆ ಆಲ್ಮೋಸ್ಟ್ ತುಂಬಾ ಸತಿ ಈ ರೀತಿ ಮಾಡಿದ್ದಾರೆ. ಸೊ ಸೆಪ್ಟೆಂಬರ್ ಅಲ್ಲಿ ಶುರು ಆಗ್ತಿದೆ ಅಂತಂದ್ರೆ ಸೆಪ್ಟೆಂಬರ್ ಅಲ್ಲಿ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಗಳಿಗಂತೂ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೆಪ್ಟೆಂಬರ್ 2 ನಮ್ಮ ಸುದೀಪ್ ಅವರ, ನಮ್ಮೆಲ್ಲರ ಪ್ರೀತಿಯ ಕಿಚ್ಚ ಸುದೀಪ್ ಅವರ ಬರ್ಡೇ ಇದೆ. ಸೊ ಅದಕ್ಕೋಸ್ಕರ ಈ ಸೆಕೆಂಡ್ ಪ್ರೋಮೋನು ಕೂಡ, ಅಂದ್ರೆ ಸುದೀಪ್ ಅವರ ಲುಕ್ ರಿವೀಲ್ ಮಾಡುವಂತಹ ಸೆಕೆಂಡ್ ಪ್ರೋಮೋ ಅನ್ನು ಕೂಡ ಸೆಪ್ಟೆಂಬರ್ 2 ರಿಲೀಸ್ ಮಾಡುವಂತಹ ಒಂದು ಐಡಿಯಾನ ಮಾಡ್ಕೊಂಡಿದ್ದಾರೆ. ಅಂಡ್ ಇದೇ ರೀತಿ ಸಾಕಷ್ಟು ಸೀಸನ್ಗಳಲ್ಲೂ ಸಹ ಮಾಡಿದ್ರು. ಸುದೀಪ್ ಅವರ ಬರ್ಡೇ ದಿವಸ ಯಾವ್ದಾದ್ರು ಒಂದು ಸಿನಿಮಾದು ಪೋಸ್ಟರ್ ರಿಲೀಸ್ ಆಗುತ್ತೆ, ಇಲ್ಲ ಯಾವ್ದಾದ್ರು ಒಂದು ಟ್ರೈಲರ್ ರಿಲೀಸ್ ಆಗುತ್ತೆ. ಈಗ ಬಿಗ್ ಬಾಸ್ ಹವಾ ಜಾಸ್ತಿ ಇರೋದ್ರಿಂದ ಬಿಗ್ ಬಾಸ್ ನ ಸೆಕೆಂಡ್ ಪ್ರೋಮೋ, ಸುದೀಪ್ ಅವರ ಲುಕ್ ರಿವೀಲ್ ಆಗುವಂತಹ ಪ್ರೋಮೋ ಕೂಡ ರಿಲೀಸ್ ಆಗುತ್ತೆ ಸೆಪ್ಟೆಂಬರ್ 2 ಅನ್ನೋದ್ರ ಬಗ್ಗೆ ಮಾಹಿತಿ ದೊರಕಿದೆ. ಅಂಡ್ ಕಿಚ್ಚ ಸುದೀಪ್ ಅವ್ರನ್ನ ಯಾವ ರೀತಿ ಲುಕ್ ಅಲ್ಲಿ ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ? ಈ ಹಿಂದೆ ಬರ್ತಿದ್ದಂತಹ ಸೀಸನ್ಸ್ ಗಳಲ್ಲಿ ಸುದೀಪ್ ಅವರ ಸಿಕ್ಕಾಪಟ್ಟೆ ಸ್ಟೈಲ್ ಗಳನ್ನ ನೋಡಿರ್ತೀರಾ. ಸೊ ಸಾಕಷ್ಟು ಸ್ಟೈಲ್ಸ್ ಗಳನ್ನ ಟ್ರೈ ಮಾಡಿದ್ದಾರೆ. ಅದರಲ್ಲಿ ನಿಮ್ಮ ಫೇವ್ರೆಟ್ ಸ್ಟೈಲ್ ಯಾವುದು? ಕಿಚ್ಚ ಸುದೀಪ್ ಅವ್ರನ್ನ ನೀವು ಯಾವ ರೀತಿ ನೋಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಲೈಕ್ ಪರ್ಟಿಕ್ಯುಲರ್ ಆಗಿ ನನ್ಗೆ ಯಾವ ಸ್ಟೈಲ್ ಇಷ್ಟ ಅಂತ ಹೇಳೋದಾದ್ರೆ, ಲೈಕ್ ತುಂಬಾ ಸ್ಟೈಲ್ಸ್ ಗಳನ್ನ ಮಾಡ್ತಿರ್ತಾರೆ ಸುದೀಪ್ ಅವರು. ಲೈಕ್ ಒಂದು ಜಾಕೆಟ್, ನಾರ್ಮಲ್ ಆಗಿ ಒಂದು ಜಾಕೆಟ್ ಹಾಕೊಂಡ್ ಬರೋದು, ಜೀನ್ಸ್ ಪ್ಯಾಂಟ್ ಹಾಕೊಂಡು ಅದ್ರ ಮೇಲೆ ಒಂದು ಟೀ ಶರ್ಟ್ ಜಾಕೆಟ್ ಹಾಕೊಂಡ್ ಬರೋದು, ಅಥವಾ ಬ್ಲೇಸರ್ಸ್ ಹಾಕೊಂಡ್ ಬರೋದು, ಅಥವಾ ಕುರ್ತಾ ಟೈಪ್ ಹಾಕೊಂಡ್ ಬರೋದು, ಅಥವಾ ಸೈಡ್ ಕಟ್ ಬ್ಲೇಸರ್ಸ್ ಹಾಕೋದು, ಈ ರೀತಿ ತುಂಬಾ ಸ್ಟೈಲ್ಸ್ ಗಳನ್ನ ಸುದೀಪ್ ಅವರು ಮಾಡ್ತಿರ್ತಾರೆ. ಇಂತಹ ಇಷ್ಟು ಸ್ಟೈಲ್ಸ್ ಗಳಲ್ಲಿ ನಂಗೆ ಪರ್ಟಿಕ್ಯುಲರ್ ಆಗಿ ಒಂದ್ ಸ್ಟೈಲ್ ಇಷ್ಟ ಅಂತಂದ್ರೆ, ಲೈಕ್ ನಾರ್ಮಲ್ ಆಗಿ ಒಂದು ಜಾಕೆಟ್ ಹಾಕೊಂಡ್ ಬರ್ತಾರಲ್ಲ, ಆ ಸ್ಟೈಲ್ ತುಂಬಾನೇ ಇಷ್ಟ. ಇದೆಲ್ಲ ಆಲ್ಮೋಸ್ಟ್ ಒಂದು 5 ಸೀಸನ್ಸ್ ವರ್ಗೂ ನಡೀತಿತ್ತು ಈ ತರ ಸ್ಟೈಲ್ ಆಗಿ ಬರೋದು. ಸೊ ಆ ತರ ಸಿಂಪಲ್ ಆಗಿ ನೋಡೋದಕ್ಕೆ ಇಷ್ಟ ನನ್ಗೆ ಸುದೀಪ್ ಅವ್ರನ್ನ. ಈ ಕುರ್ತಾ ಟೈಪ್ಸ್ ಆ ತರ ಎಲ್ಲ ನೋಡೋದಕ್ಕಿಂತ ಆ ತರ ಸ್ಟೈಲ್ ಅಲ್ಲಿ ನೋಡೋದಕ್ಕೆ ಇಷ್ಟ. ಸೊ ಆ ರೀತಿ ನಿಮ್ಗೆ ಯಾವ ಪರ್ಟಿಕ್ಯುಲರ್ ಸ್ಟೈಲ್ ಸುದೀಪ್ ಅವ್ರದ್ದು ಇಷ್ಟ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ನೆಕ್ಸ್ಟ್ ಬರುವಂತಹ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಸೆಪ್ಟೆಂಬರ್ 2 ಪ್ರೋಮೋ ರಿಲೀಸ್ ಆಗ್ತಿದೆ. ಅಂಡ್ ಈ ಪ್ರೋಮೋದಲ್ಲಿ ನಮಗೆ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಲೈಕ್ ಯಾವ ರೀತಿ ಇನ್ಫಾರ್ಮೇಶನ್ ಸಿಗ್ಬೋದು ಅಂತಂದ್ರೆ, ಬಿಗ್ ಬಾಸ್ ಯಾವತ್ತಿಂದ ಶುರು ಆಗುತ್ತೆ, ಯಾವ ಟೈಮಿಂಗ್ಸ್ಗೆ ಶುರು ಆಗುತ್ತೆ, ಅಂಡ್ ಯಾವ ಥೀಮ್ ಅನ್ನ ಇಟ್ಕೊಂಡು ಶುರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಡುವಂತಹ ಚಾನ್ಸಸ್ ಇದೆ. ಲೈಕ್ ಆಲ್ಮೋಸ್ಟ್ ಪ್ರೋಮೋ ಶೂಟ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂಡ್ ಅದು ರಿಲೀಸ್ ಆಗೋದಕ್ಕೆ ಮಾತ್ರ ಬಾಕಿ ಇರೋದು. ಆದಷ್ಟು ಬೇಗ ರಿಲೀಸ್ ಆಗಲಿ, ಯಾಕಂದ್ರೆ ಆಗಸ್ಟ್ ಅಲ್ಲೇ ಪ್ರೋಮೋ ಬರುತ್ತೆ ಅಂತ ನಾನು ಕೂಡ ಹೇಳಿದೆ. ಸಾಕಷ್ಟು ಜನ ವೆಯ್ಟ್ ಕೂಡ ಮಾಡ್ತಿದ್ದೀರಾ ಆ ಪ್ರೋಮೋಗಾಗಿ. ಸೆಪ್ಟೆಂಬರ್ 2 ಸುದೀಪ್ ಅವರ ಬರ್ಡೇ ಇರೋದ್ರಿಂದ ಆ ಒಂದು ಸ್ಪೆಷಲ್ ಡೇ ಪ್ರೋಮೋ ರಿಲೀಸ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಡಿಲೇ ಮಾಡಿದ್ದಾರೆ ಹೊರತು, ಇಲ್ಲ ಅಂದಿದ್ರೆ ಆಗಸ್ಟ್ ಎಂಡಿಂಗ್ ಅಷ್ಟರಲ್ಲಿ ನಿಮಗೆ ಪ್ರೋಮೋ ಸಿಕ್ಬಿಡ್ತಿತ್ತು. ಸೊ ಬರ್ಡೇ ಇರುವಂತಹ ಕಾರಣದಿಂದಾಗಿ ಈ ಪ್ರೋಮೋ ಸ್ವಲ್ಪ ಲೇಟ್ ಆಗಿ ರಿಲೀಸ್ ಆಗ್ತಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ರೀಸನ್ಸ್ ಇಲ್ಲ. ಆಲ್ಮೋಸ್ಟ್ ಶೂಟಿಂಗ್ಸ್ ಎಲ್ಲನೂ ಸಹ ಕಂಪ್ಲೀಟ್ ಆಗಿದೆ, ಪ್ರೋಮೋ ಶೂಟ್ಸ್ ಎಲ್ಲ ಮುಗ್ದಿದೆ. ಇನ್ನೇನ್ ಹಿಂದಿಯಲ್ಲಿ ನಿನ್ನೆ ಮೊನ್ನೆಯಿಂದನೇ ಶುರುವಾಗೋಗಿದೆ ಬಿಗ್ ಬಾಸ್ ನ ಹವಾ. ನೆಕ್ಸ್ಟ್ ತೆಲುಗುನ ಸ್ಟಾರ್ಟ್ ಆಗುತ್ತೆ. ತೆಲುಗುನ ಶುರು ಆಗಿದ ತಕ್ಷಣ ಕನ್ನಡದಲ್ಲೂ ಶುರು ಆಗುತ್ತೆ. ಅಂಡ್ ಇನ್ನು ಕಿಚ್ಚ ಸುದೀಪ್ ಅವರು ಒಂದು ಇಂಟರ್ವ್ಯೂನಲ್ಲಿ ಸೆಪ್ಟೆಂಬರ್ 28 ಇಂದ ಶುರು ಆಗುತ್ತೆ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ 1 ಮಂತ್ ಇದೆ. ಅಂಡ್ ಅಕಸ್ಮಾತ್ ಅದೇನಾದ್ರೂ ನಿಜ ಆಯ್ತು ಅಂದ್ರೆ ಸೆಪ್ಟೆಂಬರ್ 28 ಇಂದನೇ ಶುರು ಆಗುತ್ತೆ. ಎಸ್, ನಮಗೆ ಪ್ರೋಮೋದಲ್ಲಿ ಗೊತ್ತಾಗ್ಬಿಡುತ್ತೆ ಸುದೀಪ್ ಅವರು ಸೆಪ್ಟೆಂಬರ್ 28 ಇಂದ ಶುರು ಆಗುತ್ತೆ ಅಂತ ಏನ್ ಹೇಳಿದ್ದಾರೆ ಅವತ್ತಿಂದನೇ ಶುರು ಆಗುತ್ತೆ, ಅಥವಾ ಡೇಟ್ಸ್ ಅಲ್ಲಿ ಏನಾದ್ರೂ ಸ್ವಲ್ಪ ಏರುಪೇರು ಆಗಿದೆಯಾ ಅನ್ನೋದು ನಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಈ ಒಂದು ಪ್ರೋಮೋಗೆ ವೆಯ್ಟ್ ಮಾಡ್ತಿದ್ದೀರಾ ಅಂಡ್ ಬಿಗ್ ಬಾಸ್ ಶೋಗೆ ಯಾರು ವೆಯ್ಟ್ ಮಾಡ್ತಿದ್ದೀರಾ, ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್ ಅಂತ ಇದ್ರೆ ಈ ರೀತಿ ಇರಬೇಕು, ಇಂಥವ್ರು ಬಿಗ್ ಬಾಸ್ಗೆ ಬರಬೇಕು ಅಂತ ಹೇಳಿ ಯಾರ ಹೆಸರು ನಿಮಗೆ ಮೊದಲು ತಲೆಗೆ ಬರುತ್ತೆ? ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾವೆ ವಿಡಿಯೋಗಳೆಲ್ಲ. ಲೈಕ್ ಬಿಗ್ ಬಾಸ್ ಸ್ಪರ್ಧಿಗಳ ಫಸ್ಟ್ ಲಿಸ್ಟ್ ಬಿಡುಗಡೆ ಆಯಿತು, ಬಿಗ್ ಬಾಸ್ ಸ್ಪರ್ಧಿಗಳ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಆಯಿತು ಅಂತ ಹೇಳಿ ಸಾಕಷ್ಟು ಜನಗಳ ಹೆಸರು ವೈರಲ್ ಆಗ್ತಿದೆ. ಇದರಲ್ಲಿ ನಿಮ್ಮ ಫೇವ್ರೆಟ್ ಹೆಸರು ಯಾವುದು, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಬರಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, take care, bye bye.